ಅರ್ಜೆಂಟ್ ಹಳ್ಳಿ ಕಟ್ಟದಾಗ ಬರ್ರಿ ಗೌಡ್ರೆ, ಮಾತಾಡ್ಬೇಕು ಅಂತಂದು ಹೇಳಿದ್ರೆ ಯಾತ್ರಲ್ಲ ನಿಮ್ದು? ಯಾರ ಏನ್ ಪಡ್ದಾಡ್ಕೊಂಡ್ರೆ ಇನ್ನೇನೋ ಜಗಳ ಆತೆ ಏನ್ ಆತ್ರಲ್ಲ? ಅರ್ಜೆಂಟ್ ಕರ್ಕೊ ಬಂದ್ರಲ್ಲ ನನ್ನ, ಏನ್ ಹೇಳ್ರಿ ಅದೇನು? ಗೌಡ್ರೆ ಏನ್ ಗೊತ್ತೇನ್ ಗೌಡ್ರೆ ವಿಷಯ, ಅಲ್ಲಿ ಇವ್ರು ಮೂವರು ಹುಡುಗರು ಬಂದ್ಬಿಟ್ಟಿದ್ರು. ಹಾ ಅಲ್ಲಿ ಹುಣಿಸೆ ಮರ ಮಾತಾಡ್ಸ್ಬಿಟ್ಟೈತ್ ಗೌಡ್ರೆ. ಅಲ್ಲಿ ಗಾಳಿ ಐತೆ, ಗಾಳಿ ಗಾಳಿ ಐತೆ ಅಂತಂದು ಹೇಳಿವಲ್ಲ ಅವತ್ತು ನಿಮ್ಗೆ ಹುಣಿಸೆ ಮರ. ಆ ಅಲ್ಲಿ ಬಂದವ್ರು ಹುಡುಗರು, ಅದು ಹುಣಿಸೆ ಮರ ಮಾತಾಡ್ಸೈತೆ ಅವ್ರನ್ನ, ಏನ್ ಮಾಡ್ತಿದ್ರ ಬರ್ರಲ್ಲ ಅಂತಂದೆಲ್ಲ ಮಾತಾಡ್ಸೈತೆ. ಹಂಗಾಗಿ ಆ ಹುಡುಗರಿಗೆ ಜ್ವರ ಬಂದ್ಬಿಟ್ಟಿದೆ ಗೌಡ್ರೆ, ಸೋಳಿ ಜ್ವರ, ಮೂವರ್ಗೂ ಸೋಳಿ ಜ್ವರ ಬಂದೇವೆ. ಹಾ ಅದಕ್ಕೆ ಪಂಚಾಯತಿ ಕಲ್ಸಿರೋದು ಇವಾಗ. ಇವಾಗ ಅದೇನ್ ತೀರ್ಮಾನ ಮಾಡ್ಬೇಕು, ಇಲ್ಲಿ ಪೂಜಾರಪ್ಪರು ಹೋಗಿದ್ದಾರೆ, ಅದೇನು ಅದನ್ನ ಹೋಗಂಗ್ ಮಾಡ್ಬೇಕೆ ಇಲ್ಲ ಅದೇನೇನು ಪೂಜೆ ಗೀಜೆ ಏನು ಮಾಡಿಸ್ಬೇಕೆ? ತಿರ್ಗಾ ಆಮೇಲೆ ಊರಾಗಿರೋರೆಲ್ಲ ಯಾದ್ರಕ್ಕೆಂದ್ರೆ ಗೌಡ್ರೆ, ಸಣ್ಣ ಹುಡುಗರೆಲ್ಲ ಎಲ್ಲ ಸೊಳಿ ಜ್ವರ ಬಂದು ಮನಿಕೊಂಡವ್ರೆ, ತಿರ್ಗಿ ಮುಂದಕ್ಕೆ ದೊಡ್ಡದಾಗಬಾರ್ದು, ಅದಕ್ಕೆ ಇವಾಗಲೇ ಅದು ಪರಿಹಾರ ಕೊಟ್ಬಿಡೋಣ ಅಂತ. ಅದೇ ಅಲ್ಲಿ ಊರಿಂದ ಐತಲ್ಲ ದೊಡ್ಡದು ಹುಣಸೆ ಮರ, ಅಲ್ಲಿ ರೋಡ್ ಸೈಡ್ನಾಗ ಐತಲ್ಲ ಅದೇ ತಾನೇ? ಹ್ಞೂ ಗೌಡ್ರೆ, ಅದೇ ಮರನೇ ನೋಡು. ಹಾ ರೋಡ್ ಸೈಡ್ನಾಗ ಇಲ್ಲ ಅದು, ಇನ್ನೊಂದು ಈಟ್ ಹಿಂದ್ಕೈತೆ, ರೋಡಿಂದ ಹಿಂದ್ಕೈತಲ್ಲ ಅದು. ಹಾ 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 ಗೊತ್ತಾಯ್ತು. ಪೂಜಾರಪ್ಪರೇ ನೀವೊಂದು ಮಾತು ಹೇಳ್ರಿ, ಇದಕ್ಕೆ ಪರಿಹಾರ ಏನು ಅನ್ನೋದು?
ನೋಡ್ರೆ ನಮ್ಗೆ ಒಂದ್ ಸ್ವಲ್ಪ ಇನ್ನೂ ಅನುಭವ ಕಮ್ಮಿ. ನಮ್ಮ ಅಪ್ಪ ಆದ್ರೆ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತತೆ. ಆಮೇಲೆ ಇನ್ನೂ ಒಂದು ಹೋಮ ಪಾಮ ಸುಡ್ಬೇಕಲ್ಲ, ಅಲ್ಲೆಲ್ಲ ರಂಗೋಲಿ ಪಂಗೋಲಿ ಹಾಕ್ಬೇಕಲ್ಲ, ನನ್ಗೆ ಅಷ್ಟೊಂದು ಕಮ್ಮಿ ಗೌಡ್ರೆ. ಹಂಗಾಗಿ ನಮ್ಮ ಅಪ್ಪ ಆದ್ರೆ ಚಂದಕ್ ಮಾಡ್ತತೆ. ನಮ್ಮ ಅಪ್ಪ ಹಿಂಗೆ ಹೇಳ್ತೀನಿರ್ರಿ, ಹೇಳ ಬಂದಿದ್ದೆ ಇವಾಗ ಅಲ್ಲಿ ದಾರಿಗೆ ಬರ್ತಾ ಇರ್ಬೇಕನು, ಬಂದ್ಮೇಲೆ ಮಾತಾಡ ನೀರ್ರಿ. ಇನ್ನ ಏಡತ್ತಾಗತ್ತಲ್ಲ ನಿಮ್ಮ ಅಪ್ಪ ಬರಕ್ಕೆ, ನಾ ಬಿರಿನ್ ಬರಕ್ಕೆ ಹೇಳಿದ್ದು ಇನ್ನ ಲೇಟ್ ಆಕತ್ತು. ಏನ್ ಗೌಡ್ರೆ ನಮ್ಮನ್ನ ಕರೆಸ್ಕೊಂಡಿದ್ ಇವಾಗ ವಿಚಾರ ಏನ್ ಸೀರಿಯಸ್ ಆಗೈತಂತೆ ವಿಚಾರ, ಅದೇನಂತಂದು ಹೇಳ್ರಿ. ಅಲ್ಲಿ ರಾವ್ ಐತಲ್ಲಪ್ಪ, ಅಲ್ಲಿ ಹುಣಸೆ ಮರತ್ತಾಗೆ ಅಲ್ಲಿ ಒಂದ್ ಸ್ವಲ್ಪ ಗಾಳಿ ಮಾ ಗಾಳಿ ಗಾಳಿ ಮಾತಾಡ್ತಂತೆ, ಅದಕ್ಕೆ ಅದೊಂದ್ ಸ್ವಲ್ಪ ಹೋಗ ವ್ಯವಸ್ಥೆ ಮಾಡ್ಕೊಂಡ್ ಕೊಡ್ಬೇಕು ನೀವಿಬ್ರು ಸೇರ್ಕೊಂಡು ತಂದೆ ಮಕ್ಕಳು ಹೆಂಗ. ತಿರ್ಗಾ ಆಮೇಲೆ ಹುಡುಗರು ಮಕ್ಕಳು ಹೋಗ್ತಿರ್ತಾರೆ, ಅದಕ್ಕೆ ಮಾಡ್ಕೊಂಡ್ ಕೊಡಪ್ಪ ಅದೊಂದ.
ಪೂಜಾರಪ್ಪರೇ ಫಸ್ಟು ನಮ್ಮ ಹುಡ್ಗನ್ ರೆಡಿ ಮಾಡ್ರಿ ನೀವು, ಆಮೇಲೆ ಅದೇನ್ ಮಾಡ್ತೀರೋ ಮುಂದ್ಲ ಕೆಲಸ ಮಾಡ್ಕೊಳ್ರಿ. ಹಾ ಫಸ್ಟ್ ನಮ್ಮ ಹುಡುಗ ರೆಡಿ ಆದ್ರೆ ಸಾಕಪ್ಪ. ಏಯ್ ಮಾತಾಡದೆ ಸೋಮ, ಸುಮ್ಮನೆ ನಿಂತ್ಕೊಂಡಿದ್ಯಾ ನೀನು?
ಜಮ ನಾನು ಅದ್ನೇ ಹೇಳೋಣ ಅಂತ ಬರ್ತಿದ್ದೆ ಕಣಮ್ಮ, ಅಷ್ಟೊಳಗೆ ನೀನು ಹೇಳ್ದೆ.
ಅಬ್ಬಾಬಾಬಾಬಾಬಾಬಾ, ನಿನ್ನ ನನಗೆ ಗೊತ್ತಿಲ್ವೇ ಬೆಳಕಾಳು? ಅಯ್ಯ ನಿನ್ನ ಹಾ ನಿಂತ್ಕೊಂಡಿದ್ ಮಕ್ಕೆ ನಿಂತ್ಕೊಂತೀನಿ ನೀನು, ಅವ್ರ ಮಕ್ಕಳು ನೋಡ್ಕೊಂಡು ಅಷ್ಟೇ, ನನಗೆ ಗೊತ್ತಿಲ್ವೇ? ಬಾಯ್ ಬಿಟ್ಟು ಹೇಳೋಣ ಅನ್ನೋದಿಲ್ಲ ನಿನಗೆ.
ಪೀಡಾಮ ಹೋಗ್ಲಿ ಅತ್ತೆಗೆ, ಎಲ್ಲ ದೊಡ್ಡ ದೊಡ್ಡವ್ರು ನಿಂತ್ಕೊಂಡವ್ರೆ, ನೀನ್ ನೋಡಿರಿ ನನ್ನ ಮಾನ ಮರಿಗೆ ಇಲ್ಲೇ ತೆಗಿತೀಯ, ಸುಮ್ಮನೆ ನಿಂತ್ಕೊಂಬತ್ ಕಲ್ತ್ಕ, ನಾನೆಲ್ಲನೂ ಹೇಳ್ಕೊಂತನವ್ರಿಗೆ, ನಿನ್ನ ಪಾಡಿಗೆ ನೀನು ಸುಮ್ಮನಿರೋ. ಪೂಜಾರಪ್ಪರೇ ಪೂಜಾರಪ್ಪರೇ ಸ್ವಲ್ಪ ನಮ್ಮ ಹುಡುಗನ್ ನೋಡಿ ಬರ್ರಿ ಮಾಂತಕ್ ಬಂದು. ಈಗಳು ನಿನಗೆ ಎಂಥ ಜಾಗದಾಗ ಏನು ಮಾತಾಡ್ಬೇಕಂಬುದು ಗೊತ್ತಾಗಲ್ಲ ನಿನಗೆ. ಸಾಯಂಕಾಲಕ್ಕೆ ಮಂತ್ಯಕ್ಕೆ ಬಾ ಅಂತಂದು ನಮ್ಮ ಹುಡುಗನ ಹೇಳ್ದಲ್ಲ, ಪೂಜೆ ಟೈಮಿಗೆ ಬಾ ಅಂತಂದು. ನಿಮ್ಮ ಹುಡುಗನ್ ಕರ್ಕೊಂಡು ಪೂಜೆ ಟೈಮಿಗೆ ಇದ್ದಾಗ, ಪೂಜೆ ಟೈಮಿಗೆ ಆದಾಗ ಸೀದಾ ಅಲ್ಲಿಗೆ ಬರ್ರಿ, ಅವಾಗ ಎಲ್ಲನೂ ನೋಡೋಣ ಅದೇನಾಗೈತೆ ಏನು ಎತ್ತ ಅಂತಂದೆಲ್ಲ ನೋಡಿ ಪೂಜೆ ಮಾಡಿ ಸ್ವಲ್ಪ ತೀರ್ಥ ಹಾಕಿರ್ ಸಾಕಪ್ಪ, ನಿಮ್ಮ ಹುಡುಗ ಏನಾಗಲ್ಲ, ಘನವಾಗಿರ್ತಾನೆ, ಜ್ವರನ ಗಿರ ಎಲ್ಲ ಹೋಗ್ತವೆ, ಸುಮ್ಮನಿರು, ತಾಳ್ಮೆಯಿಂದ ತಗೋಬೇಕಷ್ಟೇ. ಸರಿ ಆಯ್ತು ಗೌಡ್ರೆ, ಪೂಜೆಗೆಲ್ಲ ಅಲ್ಲಿ ಮಂತೆಗೆಲ್ಲ ಒಂದು ಸಿಕ್ಕಿದ್ದೀನಿ, ಒಂದು ಸಿಕ್ಕೆ ನಾನು ಬಂದಿದ್ದು ಇವಾಗ. ಫಸ್ಟು ಅಲ್ಲಿಗೆ ಹೋಗಿ ಬರಂ ಬರ್ರಿ, ಅಲ್ಲಿಗೆ ಹೋಗಿ ಒಂದು ಸ್ವಲ್ಪ ಪೂಜೆ ಮಾಡ್ತೀನಿ ಬರ್ರಿ, ಅದಾದ್ಮೇಲೆ ಎಲ್ಲ ಏನಾಗಲ್ಲ ಬರ್ರಿ, ನಾನು ಇದ್ದೀನಿ.
ಹಾಂ, ಇನ್ನೇನು ಬೇಕಪ್ಪ ಎಲ್ಲರಿಗೂ? ಹಾಂ, ಎಲ್ಲ ತೀರ್ಮಾನ ಆತಲ್ಲ ಇವಾಗ. ಹಾಂ, ಪೂಜಾರಪ್ಪರು ಬರ್ತಾರಂತೆ. ಹಾಂ, ನಡ್ರಪ್ಪ ಬೇಗ ಬೇಗ ಹಂಗೆ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಕಾರ್ಯ ಮಾಡೋಣ ಅಲ್ಲಿ ಹೋಗಿ. ಹಾಂ, ಸ್ಟಾರ್ಟ್ ಮಾಡ್ರಿ ಪೂಜಾರಪ್ಪರೇ, ಇನ್ನೇನು ಎಲ್ಲರೂ ಬಂದ್ರಲ್ಲ. ಹಾಂ, ಓಮ ಸುಡ್ರಿ, ಯಾಕೆ ಎಲ್ಲ ಸ್ಟಾರ್ಟ್ ಮಾಡ್ರಿ. ಅದಕ್ಕೂ ಒಂದು ಗತಿ ಕಾಣಿಸೋಣ ಇವತ್ತು, ಅದೇನೋ ಆಗುತ್ತೆ ನೋಡೋಣ.
ಯಾಕೆ ಬಂದಿರೋದು ಇಲ್ಲಿಗೆ? ನಾನು ಏನಿಲ್ಲ, ಎಲ್ಲಾರನ್ನೂ ಮಂಗಮಾಯ ಮಾಡ್ತಿದ್ದೀನಿ ನೋಡ್ರಿ.
ಏಯ್ ಮಂಗ್ ಮಾಯ ಮಾಡ್ತೀಯೇ, ಮಾಡು ನೋಡೋಣ. ಓಂ ರೀಂ ಜೂಂ ಗಡ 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 ಥುಂ ಸಾಹ ಓಂ
ನಿಲ್ಲಿಸ್ರಿ ನಿಲ್ಲಿಸ್ರಿ, ನಾನು ಈ ಮರ ಬಿಟ್ಟೋಗಲ್ಲ. ಹಾ ಬಿಟ್ಟೋಗಲ್ಲ ನಾನು ಈ ಮರನ, ನಿಲ್ಲಿಸ್ರಿ. ನನಗೆ ಈ ಮರ ಚೆನ್ನಾಗಿ ಇಷ್ಟ ಆಗ್ಬಿಟ್ಟೈತಿ, ನಾನು ಈ ಮರ ಬಿಟ್ಟೋಗಲ್ಲ. ನನಗೆ ಕೋರಿಕೆ ಇದಾವೆ, ಆ ಕೋರಿಕೆ ಎಲ್ಲ ಈಡೇರಿಸ್ತಾ ಇದ್ದಾದ್ಮೇಲೆನೆ ನಾನು ಹೋಗೋದು.
ಅಡ ಮಡ ಸಾ ಛಮ್ ಅಂತ ಬೈ ಥುಂ ಓಂ ರೀಂ ರಾಂ ಥುರ್ ಥಕ್ ಸಾಹ ಥಕ್ ಸಾಹ. ಹೋಗು, ಈ ಮರ ಬಿಟ್ಟು ಹೋಗು. ನಮ್ಮ ಊರ್ ಜನಕ್ಕೆಲ್ಲ ತೊಂದರೆ ಮಾಡ್ತಿದ್ಯಾ ನೀನು. ಈ ಮರ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ನೀನು ಸುಟ್ಟಾಕ್ಬಿಡ್ತೀನಿ, ಈ ಹೋಮ ಕುಂಡದಾಗೆ ಸುಟ್ಟಾಕ್ಬಿಡ್ತೀನಿ, ಹೋಗು. ತಿರುಗಿ ಏನನ್ನ ಇಲ್ಲಿಗೆ ಮತ್ತೆ ಬಂದಿದ್ಯಾ ಅಂದ್ರೆ ಬಿಡಲ್ಲ, ನಾವ್ಯಾರು ಬಿಡಲ್ಲ ನಿನ್ನ. ಹೋಗ್ತೀಯೋ ಇಲ್ವೋ ಅಷ್ಟೇಳು.
ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ, ಸುಡ್ಬೇಡ್ರಿ ನನ್ನ, ಹೊರ್ಟೋಗ್ತೀನಿ, ಇರಲ್ಲ ನಾನು. ಹಾ ಹೋಗ್ತೀನಿ. ನನಗೆ ಒಂದು ಕೋರಿಕೆ ಐತಿ, ಆ ಕೋರಿಕೆ ಈಡೇರಿಸ್ರಿ. ನಾನು ಆ ಕೋರಿಕೆ ಮುಗಿಸ್ಕೊಂಡಾಗ್ಲೇನೆ ಯಾರಿಗೂ ತೊಂದರೆ ಕೊಡಲ್ಲ, ಹೋಗ್ತೀನಿ. ಅದೊಂದು ಕೋರಿಕೆ ಈಡೇರಿಸ್ತೀರಾ?
ಹಾ ಸರಿ ಆಯ್ತು, ಕೋರಿಕೆ ಈಡೇರಿಸಿ ಅದೇನು ಹೇಳು.
ನನಗೆ ಒಂದು ಚಿಕನ್ ಬಿರಿಯಾನಿ, ಒಂದು ಉಂಡೆ ಕೋಳಿ ತಿನ್ಬೇಕು ನಾನು, ತಿರ್ಗಾ ಆಮೇಲೆ ಎಗ್ ರೈಸ್ ತಿನ್ಬೇಕು ನಾನು, ಆ ಮೊಟ್ಟೆ ತಿನ್ಬೇಕು ನಾನು. ಇದೆಲ್ಲ ಕೋರಿಕೆ ಈಡೇರಿಸ್ರಿ. ಆಮೇಲೆ ನಾನು ಈ ಜಾಗ ಬಿಟ್ಟು ಹೊರಟೋಗ್ಬಿಡ್ತೀನಿ.
ಗಡ್ಡಪ್ಪ ಅಲ್ಲೋಡಲ್ಲ, ಅದು ಎಗ್ ರೈಸ್ ತಿಂತದಂತೆ. ಅಯ್ಯೋ ದೇವ್ರೇ, ಎಂತ ಕಾಲ ಬಂತ್ರಿ, ದೆವ್ಗಳು ತಿಮ್ಮಂಗಾದ್ವಲ್ಲ ಎಗ್ ರೈಸ್ ಅಂತೆ, ಅದು ಇದು ಹಳ ಮುಳನ. ಥೋ ಹೋಗತ್ತೆಗೆ. ಇನ್ನೊಂದು ಬಾಕಿ ಇತ್ತು. ಹಾಂ, ಯಾವ್ದನ ಸಿಗರೇಟ್ ಕುಡಿತೀನಿ ಇಂಥವು ಯಾವನ್ ಹೇಳ್ಬೇಕಾಯ್ತು, ಚೆನ್ನಾಗಿತ್ತು.
ಹ್ಞೂ ಕಣಲೇ, ಹ್ಞೂ ಸೋಮ, ನೀನು ಹೇಳುದು ಕರೆಕ್ಟ್ ಐತಿ. ಅಯ್ಯೋ ದೇವ್ರಿ, ಯಾಕೆ ಯಾತೋ ಕೋರಿಕೆ ಇರ್ತಾವಲ್ಲ ದೇವ್ಗಳಿಗೆ. ಹಾಂ,
ಯೋಯ್ ಸೋಮ, ಯಾಕೋ ನಂಗೊಂದು ಸ್ವಲ್ಪ ಭಯ ಆಕತ್ ಕಣಲ್ಲ. ಹಾಂ, ನಾನು ಹೋಗ ನಿಮ್ಮ ಮಂತೆಕ್ಕಿ.
ಈಗಳು ಸಿಕ್ಕಿರಪ್ಪ. ಅಬ್ಬಬ್ಬಬ್ಬಬ್ಬ, ನೀನು ಇದ್ಯಲ್ಲ ನೀನು ಸೀಮೆ ಕೆಡಿಸ್ನಲ್ಲೇ ನೀನು ನಿಂತ್ಕೊಂಡು ನೋಡಲ್ಲ ಅದೇನಾಕತ್ತೆ ಅನ್ನೋದೊಂದಿಟ. ಅಯ್ಯ ಇವನ ಮಂತೆಕ್ ಹೋಗ್ರಿ, ಇನ್ನೇನ್ ಮಾಡ್ತೀಯಲ್ಲ ನೀನು, ನಿಂತ್ಕ ಸುಮ್ಮನೆ ನೋಡು.
ಓಯ್ ಸೋಮ, ಅಲ್ಲಿ ಯಾರೋ ಮಾತಾಡ್ದಂಗೆ ಆಕತ್ ಕಣ ಅತ್ಲಾಗಿ. ಹಾಂ, ಯಾರೆಲ್ಲ ಅತ್ಲಾಗ ಮಾತಾಡ್ತಿರೋದು?
ಈ ನನ್ನ ಮಗ ಒಪ್ಪನಪ್ಪ, ಅಲ್ಲಿ ಯಾರ ಇದಾರಲ್ಲ ಅಲ್ಲಿ. ಥೋ ತರೀಕಿ, ಇವ್ನ್ ಕಾರ್ಕ ಬಂದಿದ್ಯಲ್ಲ ಇವನ್ನ. ಹಾ, ಅವನು ಗಡ್ಡಪ್ಪ ಹತ್ರಕ್ಕೆ ಹೋಗ್ಬೇಕಾದ್ರೆ ನೋಡ್ತಾನ ಅವನು ಅಂತವನು. ಗೌಡ್ರುನು ಅವನು ಇಬ್ರು ದೂರ ನಿಂತ್ಕೊಂಡವ್ರಿ. ಹಾ, ಇವ್ನ್ ಗಡ್ಡಪ್ಪ ಹತ್ರದಿಂದ ನಿಂತ್ಕೊಂಡೆ ನೋಡ್ತಾವನಿ. ನೀನ್ ನೋಡಿರಿ ಹಿಂಗೆ ನಿಂತ್ಕೊಂಡು ಒಳ್ಳೆ ಎದರಿಕೆ ಅಂತಿದ್ಯಲ್ಲ ಪೂಜಾರಪ್ಪರೇ ನನ್ನ ಧೈರ್ಯ. ಹಾ, ಸುಮ್ಮನ ನೋಡತ್ ಕಲ್ತ್ಕ.
ಈ ನನ್ನ ಮಗ ಗಡ್ಡಪ್ಪಂಗೆ ಕಣ್ಣು ಕಾಮಲ್ಲ ಸರಿಯಾಗಿ. ಅವನೇನಪ್ಪ ಹತ್ರಕ್ಕಲ್ಲ, ಆ ಮರದ ಮ್ಯಾಗೆ ಬೇಕಾದ್ರೆ ಕೂಕಂತಾನೆ. ಹಾ ಅಂತವನು ಹುಣ್ಸೆಕಾಯಿ ಬೇರೆ ಮೊನ್ನೆ ಬೋಡ್ದ ಈ ಮರದಾಗಿ, ಅವ್ನಿಗೇನು ಗೊತ್ತೇ ಆಗಲ್ಲ ಅವನಿಗೆ. ಹಾ ನನಗಲ್ಲಿ ಪೀಜ್ ಹೋಗ್ತಿದಾವ್ ನನಗೆ. ಅಯ್ಯೋ ಅಯ್ಯೋ, ಏನು ಮಾಡೋಣಪ್ಪ ಇಲ್ಲಿ?
ಓಂ ಹ್ರೀಂ ಹ್ರೀಂ ಕಟ ಕಟ ಸ್ವಾಹ ಪಡಕ್ ಸ್ವಾಹ ಚಟ ಚಟ ಸ್ವಾಹ ಕಟ ಕಟ ಛೂ ಛ.
ಯಾತ್ರಿ ಪೂಜಾರಪ್ಪರೇ, ಯಾತದ ಚಟಪಟ ಚಟಪಟ ಅಂತಿದ್ಯಾ? ಆ ಚಾಡಿ ತಗೊಂಡ್ ಬಿಕ್ಕಿ ಅಣ್ಣಂಗ್ ಹಾಕತೆ ಮೈಗೆ, ಹಂಗ್ ಚಟಪಟ ಚಟಪಟ ಅಂತಿದ್ಯಾ?
ಇಗಳೋ ಗಡ್ಡ, ನೀನೇನ ಸುಮ್ಮನೆ ನಿಂತ್ಕೊಂಡಿಲ್ಲ ಅಂದ್ರೆ ನೋಡು. ಹಾ, ನಾನೇನ ಪೂಜೆ ಮಾಡ್ಬೇಕಾದ್ರೆ ನಿಂಗೆ ಮಾತು ಬರ್ತವೆ. ಇದ್ರಾಗ ಎಗ್ನ ಗುಂಡ ನಿನ್ನೆ ಹಾಕ್ಬಿಡ್ತೀನಿ ಇವಾಗ, ಏನಿಲ್ಲ. ಹಾ, ಮರ ಹತ್ತಿಸ್ಬಿಡ್ತೀನಿ ನಿನ್ನ. ಸುಮ್ಮನೆ ನಿಂತ್ಕೊಂಡ್ರೆ ಸಾಕು ಇವಾಗ, ಇವಾಗ ಏನಿಲ್ಲ ಇವಾಗ.
ಇಲ್ಲೇ ನೀವ್ ಯಾಕ್ರಲ್ಲ ಕಿತ್ತಾಡ್ತೀರಾ ಇಲ್ಲಿ ಬಂದು? ಊರಾಗಲ್ದೆ ಇಲ್ಲೂ ಕಿತ್ತಾಡ್ತೀರಲ್ಲ ನೀವು. ಹೌದು ತರಿಕಿ ಪೂಜಾರಪ್ಪರೇ, ನಿಮ್ ಪಾಡಿ ನೀವು ಮಾಡ್ರಿ ಪೂಜೆನ. ಹಾ, ಏ ಗಡ್ಡ, ತಿರ್ಗಾ ಆಮೇಲೆ ಏನಿಲ್ಲ, ನೀನ್ ಏನು ಉಸಿರು ಬಿಟ್ಟಿದ್ಯಾ ಅಂದ್ರೆ ನೋಡು, ಪರಿಣಾಮ ಚೆನ್ನಾಗಿರಲ್ಲ. ಗೌಡ್ರೆ ಗೌಡ್ರೆ, ನಾನು ಮಂತೆಗೆ ಹೋಗ್ತೀನಿ ಗೌಡ್ರೆ. ನಂಗೊಂದ್ ಸ್ವಲ್ಪ ಮಂತೆ ಕೆಲಸ ಐತೆ ಗೌಡ್ರೆ, ಬೇಗ ಹೋಗ್ತೀನಿ ಮಂತೆಗೆ. ಏ ದನ ಕರಿ ನೀರಿಕ್ಕಿಲ್ಲ, ರಪ್ಪನ ಹೋಗ್ನಾ? ಇಲ್ಲ, ನಿನಗೆ ಊರಿನ ಚಿಂತೆ ಇಲ್ವೇನಲ್ಲ ನಿನ್ಗೆ? ಅಯ್ಯೋ ನಿನ್ನ ಆ, ನಿನ್ನ ಮಗಂಗೂ ಆಗಿಲ್ವೇ ಜ್ವರ ಬಂದಿಲ್ಲ ನಿನ್ನ ಮಗಂಗೂ? ಇಲ್ಲ ಸೆ ಬಂದಿದ್ದ ಕಣೋ ನಿನ್ನ ಮಗನೂ, ಅವ್ನ ಕೈಗೆ ಬಂದಿರ್ಲಿಲ್ವಿ ಇಲ್ಲಿ. ಅದಕ್ಕೆ ಹೇಳೋದು ಒಂದಿಟ್ಟು ಇರು, ಅದೇನ್ ಮಾಡ್ತಾರೆ ನೋಡು, ಅದನ್ನ ಒಂದ್ ಸ್ವಲ್ಪ ಕಳಿಸಿ ನಾವು ಪಾಡಿ ನಾವು ಹೋಗೋಣ. ನಿಂತ್ಕ ನೋಡು.
ಓಂ ಹ್ರೀಂ ಚೂಂ ಆವಾಹ ಆವಾಹ ಆವಾಹ.
ಬೇಡಪ್ಪ, ಸುಡ್ಬೇಡ್ರಿ ನನ್ನ, ಸುಡ್ಬೇಡ್ರಿ, ಕೋರಿಕೆ ಈಡೇರಿಸ್ರಿ, ನಾನು ಸುಡ್ಬೇಡ್ರಿ.
ಚೂಂ ಸ್ವಾಹ ಸಮಾಪ್ತ. ಕೊಡ್ರೆ, ಕಳಿಸ್ಬಿಟ್ಟೆ ಗೌಡ್ರೆ. ಹಾ, ಹೊಟ್ಟೋಗ್ಬಿಡ್ತು. ತಿರ್ಗಿ ಮರದಾಗ ಬಂದ್ರೆ ಕೇಳ್ರಿ, ನಾನು ಪೂಜೆ ಮಾಡಿದ್ದೀನಿ ಅಂದ್ರೆ ಈ ಮರ ಅಲ್ಲ, ನೀನು ಎಂತ ಪಾತಾಳದಾಗಿದ್ರು ಸಮೇತ ಬಿಡಲ್ಲ, ಕರ್ಸಿ ಬಿಟ್ಟು ಸೂಟ್ ಹಾಕ್ಬಿಡ್ತೀನಿ ನೋಡ್ರಿ.
ನನಗೆ ಗೊತ್ತಿಲ್ವೇನಲ್ಲ ನಿಂದು, ನೀನು ಎಂತ ಪೂಜಾರಪ್ಪ ಅನ್ನೋದು ನನಗೆ ಗೊತ್ತು ನನಗೆ. ಹಾ ಬಿಡು, ಹಾ ಮುಗಿತಾ ಎಲ್ಲನೋ, ಬರ್ರಿ ಇನ್ಯಾಕೆ ಊರಕ್ಕೆ ಹೋಗೋಣ, ಸ್ವಲ್ಪ ವಿಷಯ ಮುಡ್ಸೋಣ. ಏನಿಲ್ಲ, ನಿರ್ಭಯವಾಗಿ ಅಡ್ಡಾಡ್ರಿ ಅಂತ ಹೇಳೋಣ ಬಾ.